ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮನೆ ಕೆಲಸ, ಅಡಿಗೆ ಕೆಲಸ ಮಾಡೋದಕ್ಕೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ವ್ಯಕ್ತಿಗಳು ಬೇಕು. ಯುವಕ ಯುವತಿಯರನ್ನು ಮನೆ ಕೆಲಸಕ್ಕೆ ಇಟ್ಕೊಂಡ್ರೆ ಸಮಯ ವ್ಯರ್ಥ ಮಾಡ್ತಾರೆ, ಕೆಲಸನೂ ಚೆನ್ನಾಗಿ ಮಾಡಲ್ಲ ಅಂತ 70 ವರ್ಷದ ಅಜ್ಜಿನ ಅಪಾಯಿಂಟ್ ಮಾಡ್ಕೊತಾರೆ. ಮನೆ ಮಾಲೀಕರು ಅನ್ಕೊಂಡಿದ್ದೇ ಬೇರೆ, ಈ ಅಜ್ಜಿ ಮಾಡಿದ್ದೇ ಬೇರೆ, ಎಲ್ಲವೂ ಉಲ್ಟಾ ಪಲ್ಟಾ ಆಗಿಬಿಡುತ್ತೆ. ಸ್ನೇಹಿತರೆ, ಯಾರು ಕೂಡ ಊಹೆ ಮಾಡೋದಕ್ಕೂ ಸಾಧ್ಯವಿಲ್ಲದ ರೀತಿಯಲ್ಲಿ ಒಂದು ಘಟನೆ ಬೆಂಗಳೂರು ನಗರದಲ್ಲಿ ನಡೆದಿದೆ. ಸ್ನೇಹಿತರೆ, ನೀವೇನಾದರೂ ಬೆಂಗಳೂರಿನವರಾಗಿದ್ದರೆ ಈ ವಿಡಿಯೋ ಖಂಡಿತ 100% ನೋಡಲೇಬೇಕು. ನೀವು ಬೆಂಗಳೂರಿನವರಲ್ಲ ಅಂದರೂ ಕೂಡ ಈ ವಿಡಿಯೋನ ನೋಡಿ. ಮನೆ ಕೆಲಸಕ್ಕೆ ಯಾರಾದರೂ ಇಟ್ಕೋಬೇಕಂದ್ರೆ ಒಂದಿಷ್ಟು ಸಲಹೆಗಳನ್ನು ಹೇಳ್ತೇನೆ, ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಹಾಗೆ sudheendra explorer ಅಫಿಷಿಯಲ್ ಫೇಸ್ಬುಕ್ ಪೇಜ್ನ ನೀವಿನ್ನೂ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ. ಸ್ನೇಹಿತರೆ, ಇವರ ಹೆಸರು ಪ್ರವೀಣ್, ಮೂಲತಃ ಕರ್ನಾಟಕದ ಬೆಂಗಳೂರಿನವರು. ಇವರ ಧರ್ಮ ಪತ್ನಿ ಚೈತ್ರ, ಮೂಲತಃ ತುಮಕೂರಿನವರು. ಪ್ರವೀಣ್ ತನ್ನ ತಂದೆಯ ಕಿರಾಣಿ ಅಂಗಡಿಯಲ್ಲೇ ಕೆಲಸ ಮಾಡ್ತಾ ಇರ್ತಾರೆ ಮತ್ತು ಚೈತ್ರ ಕೂಡ ಅಂಗಡಿಗೆ ಬಂದು ಹೋಗ್ತಾ ಇರ್ತಾರೆ. ಪ್ರವೀಣ್ ಅವರ ತಂದೆ ಸುಮಾರು 40 ವರ್ಷದಿಂದ ಕಿರಾಣಿ ಅಂಗಡಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಹೇಳೋದಕ್ಕೆ ಕಿರಾಣಿ ಅಂಗಡಿ, ಆದರೆ ಇವರ ಕಿರಾಣಿ ಅಂಗಡಿ ನೋಡೋದಕ್ಕೆ ಸೂಪರ್ ಮಾರ್ಕೆಟ್ ಇದ್ದ ಹಾಗೆ ಇದೆ. ದುಡ್ಡಿಗೆ ಯಾವುದೇ ರೀತಿ ಕೊರತೆ ಇಲ್ಲ, ತುಂಬಾ ಸಾಹುಕಾರರು. ಪ್ರವೀಣ್ ಮದುವೆ ಆಗಿ 1 ವರ್ಷ ಆಗಿರುತ್ತೆ. ಅಪ್ಪ, ಅಮ್ಮ, ಪ್ರವೀಣ್, ಸೊಸೆ ಎಲ್ಲರೂ ಖುಷಿ ಖುಷಿಯಿಂದಿರ್ತಾರೆ. ಆದರೆ ಒಂದು ದಿನ ಜೀವನ ಬದಲಾಗುತ್ತೆ, ಸಮಯ ಕೂಡ ಬದಲಾಗುತ್ತೆ. ಸಂಪೂರ್ಣವಾಗಿ ಮನೆ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದ ಪ್ರವೀಣ್ ಅವರ ಅಮ್ಮ ನಿಧನರಾಗ್ತಾರೆ. ದುಡ್ಡಿನ ವಿಚಾರ ಆಗಿರಬಹುದು, ಅಡಿಗೆ ಕೆಲಸ ಆಗಿರಬಹುದು, ಮನೆ ಕೆಲಸ ಆಗಿರಬಹುದು, ಎಲ್ಲ ಪ್ರವೀಣ್ ತಾಯಿನೇ ನೋಡ್ಕೊತಾ ಇದ್ರು. ಆದರೆ ಈಗ ಎಲ್ಲ ಜವಾಬ್ದಾರಿ ಚೈತ್ರ ಮೇಲೆ ಬರುತ್ತೆ. ಗಂಡ ಮತ್ತು ಮಾವ ಅಂಗಡಿಗೆ ಹೋಗಬೇಕು, ಚೈತ್ರ ಮನೆ ಕೆಲಸ ಮಾಡಬೇಕು, ಅಡಿಗೆ ಕೆಲಸ ಮಾಡಬೇಕು, ಸಂಪೂರ್ಣ A to Z ಕೆಲಸ ಚೈತ್ರನೇ ಮಾಡಬೇಕು. ಆದರೆ ಚೈತ್ರಗೆ ಏನು ಕೆಲಸ ಬರೋದೇ ಇಲ್ಲ. ಮನೆ ಕೆಲಸ ಮಾಡೋಕೆ ಬರಲ್ಲ, ಅಡಿಗೆ ಕೆಲಸ ಮಾಡೋದಕ್ಕೂ ಬರಲ್ಲ. ಚೈತ್ರ ಅವರು ತವರು ಮನೆಯಲ್ಲಿ ಸುಖದ ಸುಪ್ಪತ್ತಿನಲ್ಲಿ ಬೆಳೆದವಳು. ಒಂದು ಸಲನೂ ಮನೆ ಕೆಲಸ ಮಾಡಿಲ್ಲ, ಅಡಿಗೆ ಮನೆಗೆ ಹೋಗಿಲ್ಲ. ಹೀಗಿರುವಾಗ ಒಂದೇ ಸಲ ಮನೆ ಜವಾಬ್ದಾರಿ ತಗೋಬೇಕು ಅಂತಂದ್ರೆ ಕುತ್ತಿಗೆಗೆ ಬಂದ ಹಾಗೆ ಆಗುತ್ತೆ. ಚೈತ್ರ ಕಷ್ಟಪಟ್ಟು ಅಡಿಗೆ ಮಾಡಲು ಶುರು ಮಾಡ್ತಾಳೆ, ಮನೆ ಕೆಲಸ ಕೂಡ ಮಾಡ್ತಾಳೆ. ಗಂಡ ಮಾವ ಒಂದು ಸಲ ಅಂಗಡಿಗೆ ಹೋದರೆ ಮತ್ತೆ ಮನೆಗೆ ಬರ್ತಾ ಇದ್ದದ್ದೇ ರಾತ್ರಿ. ಮಧ್ಯಾಹ್ನ ಊಟ ಮಾಡೋದಕ್ಕೂ ಕೂಡ ಮನೆಗೆ ಬರ್ತಾ ಇರಲಿಲ್ಲ, ಯಾಕಂದ್ರೆ ಅಂಗಡಿ ತುಂಬಾ ರಶ್. ಇಬ್ಬರು ಅಂಗಡಿಗೆ ಲಂಚ್ ಬಾಕ್ಸ್ ತಗೊಂಡು ಹೋಗ್ತಾ ಇದ್ರು. ಚೈತ್ರಗೆ ತುಂಬಾ ಸ್ಟ್ರೆಸ್ ಆಗಲು ಶುರು ಆಗುತ್ತೆ. ಒಂದು ಸ್ವಲ್ಪನೂ ರೆಸ್ಟ್ ಸಿಗಲ್ಲ. ಒಂದು ದಿನ ತಲೆ ತಿರುಗಿ ಬೀಳ್ತಾಳೆ. ನಂತರ ಡಾಕ್ಟರ್ ಹೇಳ್ತಾರೆ, ಚೈತ್ರ ಅವರು ಮೆಂಟಲಿ ತುಂಬಾ ಕುಗ್ಗಿದ್ದಾರೆ, ಅವರಿಗೆ ತುಂಬಾ ರೆಸ್ಟ್ ಅಗತ್ಯವಿದೆ ಮತ್ತು ಸ್ಟ್ರೆಸ್ ಮಾಡೋದು ಬೇಡ. ಇನ್ನೊಂದು ಸಲ ಇದೇ ರೀತಿ ಸ್ಟ್ರೆಸ್ ಇಂದ ತಲೆ ತಿರುಗಿ ಬಿದ್ದರೆ ಪ್ರಾಣಕ್ಕೆ ಅಪಾಯ ಬರುತ್ತೆ. ಡಾಕ್ಟರ್ ಸ್ಟ್ರಿಕ್ಟ್ ಆಗಿ ಅಡ್ವೈಸ್ ಮಾಡಿ ಹೋಗ್ತಾರೆ. ನಂತರ ಪ್ರವೀಣ್ ಒಂದು ದೊಡ್ಡ ನಿರ್ಧಾರ ಮಾಡ್ತಾರೆ.
ಮನೆ ಕೆಲಸದವರು ಮತ್ತು ಅಡುಗೆ ಮಾಡೋದಕ್ಕೆ ಕೆಲಸದವರು ಯಾರಾದರೂ ಇದ್ದಾರಾ ಅಂತ ಹುಡುಕಾಟ ಆರಂಭ ಆಗುತ್ತೆ. ಸಾಕಷ್ಟು ಜನ ಅಡುಗೆ ಕೆಲಸದವರು, ಮನೆ ಕೆಲಸದವರು ಸಿಗ್ತಾರೆ, ಆದರೆ ಯಾರು ಕೂಡ ಸೆಟ್ ಆಗೋದಿಲ್ಲ. ನಂತರ ಅಂಗಡಿಗೆ ಬರುತ್ತಿದ್ದ ಗ್ರಾಹಕರಲ್ಲಿ ಕೇಳ್ತಾರೆ, ಯಾರಾದರೂ ಎಕ್ಸ್ಪೀರಿಯನ್ಸ್ ಮನೆ ಕೆಲಸದವರು ಇದ್ದರೆ ನಮಗೆ ತಿಳಿಸಿ ಅಂತ. ನಂತರ ಅಂಗಡಿಗೆ ಬಂದ ಒಬ್ಬ ಗ್ರಾಹಕರು ವಿಜಯಲಕ್ಷ್ಮಿ ಎಂಬುವವರ ನಂಬರ್ ಕೊಡ್ತಾರೆ. ಪ್ರವೀಣ್ ವಿಜಯಲಕ್ಷ್ಮಿ ಅವರಿಗೆ ಕರೆ ಮಾಡಿ ಮನೆಗೆ ಬರೋದಕ್ಕೆ ಹೇಳ್ತಾರೆ. ಮನೆಗೆ ಬಂದ ವಿಜಯಲಕ್ಷ್ಮಿ ಅವರು ಪ್ರವೀಣಿಗೆ ಹೇಳ್ತಾರೆ, ನನಗೆ 70 ವರ್ಷ, ಮನೆ ಕೆಲಸ, ಅಡಿಗೆ ಕೆಲಸ ಮತ್ತು ಮಗು ನೋಡಿಕೊಳ್ಳುವ ಕೆಲಸ 30 ವರ್ಷದಿಂದ ಮಾಡುತ್ತಾ ಇದ್ದೇನೆ. ನನಗೆ ಈ ಕೆಲಸದಲ್ಲಿ 30 ವರ್ಷದ ತನಕ ಎಕ್ಸ್ಪೀರಿಯನ್ಸ್ ಇದೆ. ನಂತರ ಪ್ರವೀಣ್ ಒಂದು ಮಾತನ್ನು ಅಜ್ಜಿಗೆ ಕೇಳ್ತಾನೆ, ನಿಮಗೆ ವಯಸ್ಸಾಗಿದೆ, ನೀವೇ ಹೇಳಿದ್ರಿ ನನಗೆ 70 ವರ್ಷ ಅಂತ, ಅಡಿಗೆ ಕೆಲಸ ಮನೆ ಕೆಲಸ ಮಾಡೋದಕ್ಕೆ ಆಗುತ್ತಾ, ಏನು ತೊಂದರೆ ಇಲ್ವಾ ಅಂತ. ಅದಕ್ಕೆ ಅಜ್ಜಿ ಹೇಳ್ತಾರೆ, ನನಗೆ ಮನೆ ಕೆಲಸ ಅಡಿಗೆ ಕೆಲಸ ಮಾಡೋದು ನನ್ನ ಜೀವನದ ಒಂದು ಭಾಗ. ನನಗೆ ಆರೋಗ್ಯ ತುಂಬ ಚೆನ್ನಾಗಿದೆ, ಆಕ್ಟಿವ್ ಆಗಿದ್ದೀನಿ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ನೀವು ಏನು ತೊಂದರೆ ತಗೋಬೇಡಿ, ಯಾವುದೇ ಕಾರಣಕ್ಕೂ ಏನು ಯೋಚನೆ ಮಾಡಬೇಡಿ, ನಾನೆಲ್ಲ ನೋಡ್ಕೊತೇನೆ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ಮೂಲತಃ ಉತ್ತರ ಪ್ರದೇಶದಿಂದ ಬಂದಿದ್ದೇನೆ ಅಂತ ಪ್ರವೀಣ್ಗೆ ಹೇಳ್ತಾರೆ. ಉತ್ತರ ಪ್ರದೇಶದಲ್ಲಿ ನಮಗೆ ಫೈನಾನ್ಷಿಯಲಿ ಸ್ವಲ್ಪ ತೊಂದರೆ ಆಯಿತು, ಹಾಗಾಗಿ ನಾವು ಬೆಂಗಳೂರಿಗೆ ಶಿಫ್ಟ್ ಆದ್ವಿ. ನನ್ನ ಮಗ ಕೂಡ ಬೆಂಗಳೂರಿನಲ್ಲೇ ಇದ್ದಾನೆ, ನನ್ನ ಸಂಬಂಧಿಕರೆಲ್ಲರೂ ಉತ್ತರ ಪ್ರದೇಶದಲ್ಲಿದ್ದಾರೆ. ಬೆಂಗಳೂರಿಗೆ ಬಂದು 10 ವರ್ಷ ಆಗಿದೆ ಅಂತ ಅಜ್ಜಿ ಹೇಳ್ತಾರೆ. ಸ್ನೇಹಿತರೆ, ಅಜ್ಜಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಮನೆ ಕೆಲಸ ಮಾಡ್ತಾರೆ. ಅಜ್ಜಿಗೆ ಪ್ರತಿ ತಿಂಗಳು ಸಂಬಳ ಎಷ್ಟು ಗೊತ್ತಾ? 25,000 ರೂಪಾಯಿ. 25,000 ಸಂಬಳದ ಜೊತೆ ಪ್ರತಿ ತಿಂಗಳು ಅಜ್ಜಿಗೆ 5 ರಜಾ ಕೊಡ್ತಾರೆ. 5 ದಿನ ರಜಾ ತಗೋಬೋದು, ಬೇಡ ಅಂದರೆ ಬೇಡ. ಆದರೆ 5 ದಿನ ರಜಾ ತಗೊಂಡಿಲ್ಲ ಅಂತಂದರೆ ಆ ರಜಾ ಮತ್ತೆ ಮುಂದಿನ ತಿಂಗಳು ಎಕ್ಸ್ಟೆಂಡ್ ಆಗೋದಿಲ್ಲ. ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಅಡಿಗೆ ಮಾಡಬೇಕು ಮತ್ತು 3 ದಿನಕ್ಕೊಮ್ಮೆ ಮನೆ ಕಸ ಗುಡಿಸಿ ನೆಲ ಸಾರಿಸಬೇಕು. ಸ್ನೇಹಿತರೆ, ಅಜ್ಜಿ ಕೈ ರುಚಿ ತುಂಬ ಚೆನ್ನಾಗಿ ಇರುತ್ತೆ. ರುಚಿಯಲ್ಲಿ ಅದ್ಭುತ, ಉಪ್ಪು ಖಾರ ಎಲ್ಲವೂ ಪರ್ಫೆಕ್ಟ್. ಪ್ರತಿದಿನ ವೆರೈಟಿ ವೆರೈಟಿ ಅಡುಗೆಗಳು ಅಜ್ಜಿ ಮಾಡ್ತಾ ಇದ್ರು. ಅಷ್ಟೇ ಅಲ್ಲದೆ ಪ್ರವೀಣ್ ಕುಟುಂಬ ಕೂಡ ಅಜ್ಜಿನ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು. ಪ್ರವೀಣ್ ಮತ್ತು ತನ್ನ ಹೆಂಡತಿ ಹೊರಗಡೆ ಸುತ್ತಾಡೋಕೆ ಏನಾದರೂ ಹೋದ್ರೆ ಅಜ್ಜಿನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ರು, ಅಜ್ಜಿಗೂ ಸ್ವಲ್ಪ ಚೇಂಜ್ ಆಗುತ್ತೆ ಅಂತ. ಪ್ರವೀಣ್ ಮತ್ತು ಚೈತ್ರ ವಾರದಲ್ಲಿ ಒಂದು ಕನ್ನಡ ಸಿನಿಮಾ ನೋಡೋದಕ್ಕೆ ಹೋಗ್ತಾರೆ. ಅಜ್ಜಿನೂ ಕೂಡ ಜೊತೆಗೆ ಕರ್ಕೊಂಡು ಹೋಗ್ತಾರೆ. ಯಾಕಪ್ಪ ಅಂತಂದ್ರೆ ಅಜ್ಜಿಗೂ ಸ್ವಲ್ಪ ಚೇಂಜ್ ಇರುತ್ತೆ ಅಂತ. ಹೋಟೆಲ್ಗೆ ಹೋದರೂ ಕೂಡ ಅಜ್ಜಿನೂ ಕರ್ಕೊಂಡೇ ಹೋಗ್ತಾರೆ. ಅಜ್ಜಿನ ಸ್ವಂತ ಕುಟುಂಬದ ಒಬ್ಬ ಸದಸ್ಯರಾಗಿ ನೋಡ್ಕೊತಾ ಇದ್ರು. ಸ್ನೇಹಿತರೆ, ಹೀಗೆ ದಿನಗಳು ಕಳೆದಂತೆ ಅಜ್ಜಿಗೆ ಮನೆ ಜವಾಬ್ದಾರಿಯನ್ನು ಕೂಡ ಕೊಡಲಾಗುತ್ತೆ. ಚೈತ್ರ ತನ್ನ ಸ್ನೇಹಿತೆಯರ ಜೊತೆ ಸುತ್ತಾಡೋದಕ್ಕೆ ಶುರು ಮಾಡ್ತಾಳೆ. ಸಂಘ ಸಂಸ್ಥೆಗಳಿಗೆ ಸೇರ್ಕೊಂತಾಳೆ. ಅಜ್ಜಿ ಅಡುಗೆ ಕೆಲಸ ಮಾಡುತ್ತಾ, ಮನೆ ಕೆಲಸ ಮಾಡುತ್ತಾ ಮನೆ ಜವಾಬ್ದಾರಿಯನ್ನು ಕೂಡ ನಿಭಾಯಿಸ್ತಾರೆ. 5,000 ರೂಪಾಯಿ ಸಂಬಳ ಹೆಚ್ಚಾಗುತ್ತೆ. ಅಜ್ಜಿ ಮನೆಗೆ ಬಂದು ಕೆಲಸ ಶುರು ಮಾಡಿ ಸರಿಯಾಗಿ 2 ವರ್ಷ ತುಂಬುತ್ತೆ. ಸ್ನೇಹಿತರೆ, ಅಜ್ಜಿ 2 ವರ್ಷದಲ್ಲಿ ಒಂದು ದಿನ ಕೂಡ ರಜಾ ಹಾಕಲ್ಲ. ಆದರೆ ಈ ಬಾರಿ 10 ದಿನ ರಜಾ ಕೇಳ್ತಾರೆ. ಉತ್ತರ ಪ್ರದೇಶದಲ್ಲಿ ಇರುವ ತನ್ನ ಸಂಬಂಧಿಕರ ಮನೆಯಲ್ಲಿ ಏನೋ ಒಂದು ಫಂಕ್ಷನ್ ಇದೆ, ನಾನು 10 ದಿನ ಹೋಗಿ ಬರ್ತೀನಿ ಅಂತ.
ಅದಕ್ಕೆ ಪ್ರವೀಣ್ ಹೇಳ್ತಾರೆ, ನೀವು 2 ವರ್ಷದಲ್ಲಿ ಒಂದು ದಿನನೂ ರಜಾ ಹಾಕಿಲ್ಲ, ನೀವು ಆರಾಮಾಗಿ ಉತ್ತರ ಪ್ರದೇಶಕ್ಕೆ ಹೋಗಿ ಬನ್ನಿ, ನಾವು ಇಲ್ಲಿ ಮ್ಯಾನೇಜ್ ಮಾಡ್ಕೊತೇವೆ ಅಂತ. ನಂತರ ಅಜ್ಜಿ 10 ದಿನ ಉತ್ತರ ಪ್ರದೇಶಕ್ಕೆ ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ವಾಪಸ್ ಬಂದು ಕೆಲಸಕ್ಕೆ ಜಾಯ್ನ್ ಆಗ್ತಾರೆ. ಸ್ನೇಹಿತರೆ, ಒಂದು ದಿನ ಏನಾಗುತ್ತೆ ಅಂತಂದ್ರೆ ಚೈತ್ರ ಅವರ ತಂಗಿಯ ಮದುವೆ ಸೆಟ್ ಆಗುತ್ತೆ. ಮದುವೆ ಡೇಟಿಗೆ ಇನ್ನು 2 ತಿಂಗಳ ಸಮಯ ಇರುತ್ತೆ. ತಂಗಿ ಚೈತ್ರಾಗೆ ಕರೆ ಮಾಡಿ ಹೇಳ್ತಾಳೆ, ನೀನು ಮದುವೆಯಲ್ಲಿ ಧಾರೆ ರಿಸೆಪ್ಷನ್ನಿಗೆ ಉಟ್ಕೊಂಡಿದ್ದ ಸೀರೆಯ ಒಂದು ಫೋಟೋ ಕಳಿಸು, ನಾನು ಅದೇ ರೀತಿಯ ಡಿಸೈನ್ಸ್ ಮಾಡಿಸ್ಕೊತೀನಿ ಅಂತ. ಹಾಗಾಗಿ ಚೈತ್ರ ವಾರ್ಡ್ರೋಬ್ ತೆಗೆದು ಸೀರೆ ಫೋಟೋ ಕಳಿಸೋಣ ಅಂತ ನೋಡ್ತಾಳೆ. ಆದರೆ ವಾರ್ಡ್ರೋಬ್ ಒಳಗಡೆ ಮದುವೆ ಸೀರೆಗಳು ಯಾವುದೂ ಇಲ್ಲ. ಮದುವೆಗೆ ಖರೀದಿ ಮಾಡಿದ ಸುಮಾರು 10ಕ್ಕೂ ಹೆಚ್ಚು ಸೀರೆ ಮಾಯ ಆಗಿದೆ. ಒಂದೊಂದು ಸೀರೆನೂ 5ರಿಂದ 6 ಲಕ್ಷ ಬೆಲೆ ಬಾಳುತ್ತೆ. ಮದುವೆ ಆಗಿ 3 ವರ್ಷ ಆಗಿದೆ. 3 ವರ್ಷ ಆದ ಮೇಲೇನೆ ಈ ಸೀರೆ ವಾರ್ಡ್ರೋಬ್ ಒಳಗೆ ಇಲ್ಲ ಅಂತ ಗೊತ್ತಾಗಿರೋದು. ಚೈತ್ರಾಗೆ ಫುಲ್ ಕನ್ಫ್ಯೂಸ್. ಮದುವೆ ಸೀರೆಗಳನ್ನು ಬೇರೆ ಕಡೆ ಇಟ್ಟಿರುವ ನೆನಪಿಲ್ಲ. ಬಹುಶಃ ತಾಯಿ ಮನೆಯಲ್ಲಿ ಏನಾದರೂ ಸೀರೆಯನ್ನು ಇಟ್ಟಿರಬಹುದಾ ಅಂತ ತಾಯಿಗೂ ಕರೆ ಮಾಡಿ ವಿಚಾರಿಸ್ತಾಳೆ. ಆದರೆ ತಾಯಿ ಮನೆಯಲ್ಲೂ ಕೂಡ ಸೀರೆಗಳು ಇಲ್ಲ. ಮದುವೆ ಆದ ಸಮಯದಲ್ಲಿ ಮನೆಯಲ್ಲಿ ತುಂಬ ಜನ ನೆಂಟರಿದ್ದರೂ ಯಾರಾದರೂ ಒಬ್ಬರು ತಗೊಂಡಿದ್ದಾರೆ ಗೊತ್ತಾಗಿಲ್ಲ. ಗಂಡ ಹೆಂಡತಿ ಮಾವ ಎಲ್ಲರೂ ಒಂದೇ ರೀತಿ ಯೋಚನೆ ಮಾಡ್ತಾರೆ. ಮದುವೆ ಸಮಯದಲ್ಲಿ ನೆಂಟರು ಯಾರೋ ಸೀರೆಯನ್ನು ಕದ್ದಿದ್ದಾರೆ ಅಂತ. ಆದರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡೋದೇ ಇಲ್ಲ. ಚೈತ್ರ ಹೇಳ್ತಾಳೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ. ಆದರೆ ಪ್ರವೀಣ್, ಮದುವೆ ಆಗಿ 3 ವರ್ಷ ಆಗಿದೆ, ನಾವು ಈಗ ಸೀರೆಯನ್ನು ನೋಡ್ಕೊಂಡಿದ್ದೀವಿ, ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಸ್ನೇಹಿತರೆ, ಸಂಬಂಧಿಕರ ಮನೆಗಳಿಗೆ ಕರೆ ಮಾಡಿ ಸೀರೆ ಹುಡುಕುವ ಪ್ರಯತ್ನ ಮಾಡ್ತಾರೆ. ಆದರೆ ಸೀರೆ ಬಗ್ಗೆ ಯಾವುದೇ ಮಾಹಿತಿ ಸಿಗಲ್ಲ, ಸುಮ್ಮನಾಗ್ತಾರೆ. ಈ ಘಟನೆ ಆಗಿ 4 ತಿಂಗಳ ನಂತರ ಮತ್ತೊಂದು ಶಾಕ್ ಆಗುತ್ತೆ. ಚೈತ್ರ ಮದುವೆಗೆ ಮಾಡಿಸಿದ ಒಡವೆಗಳನ್ನು ಒಂದು ಸಲ ನೋಡೋಣ ಅಂತ ಬೀರು ಬಾಗಿಲು ತೆಗಿತಾಳೆ. ಒಡವೆಗಳು ಕೂಡ ಮಾಯ. ಸ್ನೇಹಿತರೆ, ಈ ಬಾರಿ ಸ್ವಲ್ಪನೂ ಯೋಚನೆ ಮಾಡದೆ ಹಿಂದೆ ಮುಂದೆ ನೋಡದೆ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತಾರೆ. ಯಾಕಪ್ಪ ಅಂತಂದ್ರೆ ಮನೆಯಲ್ಲಿ ಕಳ್ಳತನ ಆಗಿರುವ ಒಡವೆಯ ಬೆಲೆ ಬರೋಬ್ಬರಿ 50 ಲಕ್ಷ ರೂಪಾಯಿಗೂ ಹೆಚ್ಚಿದೆ. ಅಧಿಕಾರಿಗಳು ಮನೆಗೆ ಬಂದ ಮೇಲೆ ಸೀರೆ ವಿಚಾರ ಕಳ್ಳತನ ಆಗಿರೋದು ಕೂಡ ಹೇಳ್ತಾರೆ. ಸ್ನೇಹಿತರೆ, ಸಹಜವಾಗಿಯೇ ಪೊಲೀಸ್ ಅಧಿಕಾರಿಗಳು ಅನುಮಾನ ಪಡೋದು ಮೂರನೇ ವ್ಯಕ್ತಿ. ಆ ಮನೆಯಲ್ಲಿ ಮೂರನೇ ವ್ಯಕ್ತಿ ಅಂತ ಇರೋದು ಅಜ್ಜಿ ಮಾತ್ರ. ಅಜ್ಜಿ ಬಗ್ಗೆ ಪೊಲೀಸ್ ಅಧಿಕಾರಿಗಳು ಕೇಳ್ತಾರೆ. ಅದಕ್ಕೆ ಪ್ರವೀಣ್ ಮತ್ತು ಚೈತ್ರ ಹೇಳ್ತಾರೆ, ಇವರು ನಮ್ಮ ಸ್ವಂತ ಅಜ್ಜಿ ಇದ್ದ ಹಾಗೆ, ಇವರ ಮೇಲೆ ಅನುಮಾನ ಪಡುವ ಅಗತ್ಯವಿಲ್ಲ. ಇವರಿಗೆ ಈಗಾಗಲೇ 70 ವರ್ಷ ವಯಸ್ಸಾಗಿದೆ. ಸೀರೆ ಒಡವೆ ಕದ್ದು ಇವರು ಏನು ಮಾಡೋಕ್ಕೂ ಸಾಧ್ಯವಿಲ್ಲ. ಇವರ ಮೇಲೆ ನಮಗೆ ಯಾವುದೇ ಅನುಮಾನ ಇಲ್ಲ ಅಂತ ಪ್ರವೀಣ್ ಚೈತ್ರ ಹೇಳ್ತಾರೆ. ಅಧಿಕಾರಿಗಳು ಪ್ರವೀಣ್ ಅವರ ಮನೆಯಲ್ಲಿ ಪ್ರತಿದಿನ ಯಾರು ಬರ್ತಾ ಇದ್ರು ಅಂತ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾರೆ. ಅಜ್ಜಿ ಮನೆಯಲ್ಲೇ ಇರ್ತಾರೆ. ಆದ್ರೆ ಹೊರಗಡೆಯಿಂದ ಪ್ರತಿದಿನ ಮನೆ ಒಳಗೆ ನಾಲ್ಕನೇ ವ್ಯಕ್ತಿ ಯಾರು ಬರ್ತಾರೆ ಅಂತಂದ್ರೆ ಪೇಪರ್ ಮತ್ತು ಹಾಲು ಹಾಕುವ ಒಬ್ಬ ವ್ಯಕ್ತಿ. ಈತನ ಹೆಸರು ಭೀಮಪ್ಪ. ಅಧಿಕಾರಿಗಳಿಗೆ ಭೀಮಪ್ಪನ ಮೇಲೆ ಅನುಮಾನ. ಕಾರಣ ತುಂಬಾ ಪ್ರಬಲ ಇದೆ. ಅದೇನಪ್ಪಾ ಅಂತಂದ್ರೆ ಭೀಮಪ್ಪನಿಗೆ 50 ವರ್ಷ ವಯಸ್ಸು ಮತ್ತು ಬಡವ. ಆದರೆ ಕಳೆದ 4 ತಿಂಗಳಲ್ಲಿ ಒಂದು ಸೈಟ್ ತಗೊಂಡಿದ್ದಾನೆ ಮತ್ತು ಕಾರ್ ಖರೀದಿ ಮಾಡಿದ್ದಾನೆ.
ಸೈಟು ಮತ್ತು ಕಾರಿನ ಬೆಲೆ ಅಂದಾಜು ಏನಿಲ್ಲ ಅಂತಂದ್ರು 55ರಿಂದ 60 ಲಕ್ಷ ರೂಪಾಯಿ ಆಗುತ್ತೆ. ಊರಿನಲ್ಲಿ ಪ್ರತಿಯೊಬ್ರು ಹೇಳೋದು ಭೀಮಪ್ಪ ಬಡವ, ಏನು ದುಡ್ಡಿಲ್ಲ, ಆದರೆ 4 ತಿಂಗಳಲ್ಲಿ 50 ಲಕ್ಷ ರೂಪಾಯಿಯಷ್ಟು ಖರ್ಚು ಮಾಡಿದ್ದಾನೆ. ಪೊಲೀಸರಿಗೆ ಅನುಮಾನ. ಹಾಗಂತ ಸುಮ್ಮನೆ ಅರೆಸ್ಟ್ ಮಾಡೋದಕ್ಕೂ ಆಗಲ್ಲ, ಸುಮ್ಮನೆ ಅನುಮಾನ ಪಡೋದಕ್ಕೂ ಆಗಲ್ಲ. ಸಾಕ್ಷಿ ಹುಡುಕಾಟದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಪ್ರಮುಖ ಆಧಾರ ಸಿಗುತ್ತೆ. ಪ್ರಕಾಶ್ ಮತ್ತು ಚೈತ್ರ ಯಾವುದೋ ಕೆಲಸದ ಮೇಲೆ ಜನವರಿ ತಿಂಗಳಲ್ಲಿ ಹೊರಗಡೆ ಹೋಗಿರ್ತಾರೆ. ಅದೇ ಸಮಯದಲ್ಲಿ ಭೀಮಪ್ಪ ಮನೆಗೆ ಎಂಟ್ರಿ ಕೊಡೋದು ದೂರದಲ್ಲಿರುವ ಒಂದು CCTVಯಲ್ಲಿ ಕಂಡು ಬರುತ್ತೆ. ಭೀಮಪ್ಪ ಮನೆ ಒಳಗಡೆ ಖಾಲಿ ಕೈಯಲ್ಲಿ ಹೋಗ್ತಾನೆ, ಆದ್ರೆ ಮನೆಯಿಂದ ಹೊರಗಡೆ ಬರೋಬೇಕಾದ್ರೆ ಕವರ್ ಇಟ್ಕೊಂಡು ಹೋಗ್ತಾನೆ. ಈ ಘಟನೆ ಆದ ಮೇ ತಿಂಗಳಲ್ಲೂ ಕೂಡ ಪ್ರಕಾಶ್ ಮತ್ತು ಚೈತ್ರ ಯಾವುದೋ ಕೆಲಸದ ಮೇಲೆ ಹೊರಗಡೆ ಹೋಗ್ತಾರೆ. ಅದೇ ಸಮಯದಲ್ಲಿ ಭೀಮಪ್ಪ ಮತ್ತೆ ಮನೆ ಒಳಗಡೆ ಬರ್ತಾನೆ. ಖಾಲಿ ಕೈಯಲ್ಲಿ ಮನೆ ಒಳಗಡೆ ಬಂದವನು ಹೊರಗಡೆ ಹೋಗ್ತಾ ಬ್ಯಾಗ್ ಇಟ್ಕೊಂಡು ಹೋಗ್ತಾನೆ. ಸ್ನೇಹಿತರೆ, ಈ ಸಾಕ್ಷಿಯನ್ನು ಇಟ್ಕೊಂಡು ಅಧಿಕಾರಿಗಳು ತಕ್ಷಣ ಭೀಮಪ್ಪನನ್ನು ಅರೆಸ್ಟ್ ಮಾಡ್ತಾರೆ. ನಂತರ ಭೀಮಪ್ಪ ಎಲ್ಲ ಸತ್ಯವನ್ನು ಹೇಳ್ತಾನೆ. ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ 70 ವರ್ಷದ ಅಜ್ಜಿ ಬೇರೆ ಯಾರು ಅಲ್ಲ, ಭೀಮಪ್ಪನ ಅಮ್ಮ. ಭೀಮಪ್ಪಗೆ ಪ್ರವೀಣ್ ಅವರ ಮನೆಯಲ್ಲಿ ತುಂಬಾ ದುಡ್ಡಿರೋದು ಗೊತ್ತಾಗುತ್ತೆ. ಭೀಮಪ್ಪ 10 ವರ್ಷದಿಂದ ಪ್ರವೀಣ್ ಅವರ ಮನೆಗೆ ಕನ್ನ ಹಾಕಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತಾನೆ, ಆದರೆ ಅದು ಸಾಧ್ಯ ಆಗಿರಲ್ಲ. ಆದರೆ ಪ್ರವೀಣ್ ಅವರು ಯಾವಾಗ ಕೆಲಸದವರು ಹುಡುಕುತ್ತಾ ಇದ್ದಾರೆ ಅಂತ ಭೀಮಪ್ಪನ ಕಿವಿಗೆ ಬೀಳುತ್ತೋ ಈ ಒಂದು ಪ್ಲಾನ್ ಮಾಡ್ತಾನೆ. ಸ್ನೇಹಿತರೆ, ಭೀಮಪ್ಪ ಸೀರೆ ಒಡವೆ ಮಾರಿ ಬಂದ ದುಡ್ಡಲ್ಲಿ ಮಜಾ ಮಾಡ್ತಿರ್ತಾನೆ. ಆ ಸೀರೆ ಒಡವೆಯನ್ನು ಮತ್ತೆ ವಾಪಸ್ ಬರುವ ಹಾಗೆ ಅಧಿಕಾರಿಗಳು ಮಾಡ್ತಾರೆ. ಸ್ನೇಹಿತರೆ, ಇದೇ ಕಾರಣಕ್ಕೆ ಹೇಳೋದು Karnataka police is always great. ಕೇವಲ 10 ತಾಸಿನಲ್ಲಿ ಕೇಸ್ ಸಾಲ್ವ್ ಮಾಡ್ತಾರೆ. ಸೀರೆ ಕಳ್ಳತನ ಆಗುತ್ತೆ, ಒಡವೆ ಕಳ್ಳತನ ಆಗುತ್ತೆ. ಮುಂಬರುವ ದಿನಗಳಲ್ಲಿ ಯಾವ ಸಮಸ್ಯೆ ಎದುರಾಗ್ತಿತ್ತೋ ದೇವರಿಗೆ ಗೊತ್ತು. ಸ್ನೇಹಿತರೆ, ಅಜ್ಜಿ ಒಂದು ಸಲ 10 ದಿನ ಉತ್ತರ ಪ್ರದೇಶದಲ್ಲಿ ಫಂಕ್ಷನ್ ಇದೆ, ನಾನು ಫಂಕ್ಷನ್ ಮುಗಿಸ್ಕೊಂಡು ಮತ್ತೆ ವಾಪಸ್ ಬರ್ತೀನಿ ಅಂತ ಹೇಳಿದ್ರು. ಅಜ್ಜಿ ಉತ್ತರ ಪ್ರದೇಶಕ್ಕೂ ಹೋಗ್ಲಿಲ್ಲ, ಯಾವ ಫಂಕ್ಷನ್ ಕೂಡ ಅಟೆಂಡ್ ಮಾಡಿಲ್ಲ. ಅಮ್ಮ ಮಗ ಕದ್ದಿರುವ ಸೀರೆ ಒಡವೆಯನ್ನು ಮಾರಿ ದುಡ್ಡು ತಗೊಂಡು ಬರೋದಕ್ಕೆ ಹೋಗಿರ್ತಾರಷ್ಟೆ. ಮದುವೆ ಸಮಯದಲ್ಲಿ ತಗೊಂಡಿದ್ದ ಸೀರೆ ಮತ್ತು ಒಡವೆನೇ ಅಜ್ಜಿ ಕದೀತಾರೆ. ಯಾಕಪ್ಪ ಅಂತಂದ್ರೆ ಚೈತ್ರ 2 ವರ್ಷಗಳಿಂದ ಆ ಸೀರೆ ಒಡವೆ ಬಗ್ಗೆ ಮಾತನಾಡೋದು ಇಲ್ಲ, ನೋಡೋದು ಇಲ್ಲ, ಮರ್ತೆ ಬಿಟ್ಟಿರ್ತಾರೆ. ಹಾಗಾಗಿ ಈ ಸೀರೆ ಒಡವೆ ಕದ್ದರೆ ಯಾರಿಗೂ ಗೊತ್ತಾಗಲ್ಲ ಅಂತ ಅಜ್ಜಿ ಮಗನ ಪ್ಲಾನ್. ಪೊಲೀಸ್ ಅಧಿಕಾರಿಗಳು ಇರೋದ್ರಿಂದ ಇದಕ್ಕೆಲ್ಲ ಫುಲ್ ಸ್ಟಾಪ್ ಬೀಳುತ್ತೆ. ಸ್ನೇಹಿತರೆ, ಕರ್ನಾಟಕ ಮತ್ತು ಬೆಂಗಳೂರು ಪೊಲೀಸ್ ಅಧಿಕಾರಿಗಳಿಗೆ ನಮ್ಮ ಕಡೆಯಿಂದಲೂ ಒಂದು ಸಲ್ಯೂಟ್. ಸ್ನೇಹಿತರೆ, ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯೋದು ಈಗ ಟ್ರೆಂಡ್ ಆಗಿದೆ. ಕುಟುಂಬಕ್ಕೆ ಸಂಬಂಧಪಡದ ಮೂರನೇ ವ್ಯಕ್ತಿಗಳನ್ನು ಯಾವುದೇ ಕಾರಣಕ್ಕೂ ನಂಬಬಾರದು. ಯಾವಾಗ ಹೇಗೆ ಟರ್ನ್ ಆಗ್ತಾರೆ ಅಂತ ಗೊತ್ತೇ ಆಗೋದಿಲ್ಲ. ಕೆಲಸ ಮಾಡೋಕೆ ಬಂದಿರುವ ವ್ಯಕ್ತಿಗಳಿಗೆ ಮನೆ ಕೀ ಕೊಟ್ಟೆ, ಮನೆ ವಿಚಾರಗಳನ್ನು ಮಾತನಾಡಿದೆ, ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಮಾತನಾಡಿದೆ, ಇವೆಲ್ಲವನ್ನು ಮಾಡಬಾರದು. 100% ಯಾವತ್ತಿಗೂ ಇದು ಡೇಂಜರ್. ಮನೆಯಲ್ಲಿ ಮೂರನೇ ವ್ಯಕ್ತಿ ಎಂಟ್ರಿ ಆದ್ರ ಅವರ ಕೆಲಸ ಮಾಡ್ಕೊತಾರೆ, ವಾಪಸ್ ಹೋಗ್ತಾ ಇರ್ತಾರೆ ಅಷ್ಟೇ. ಅವರನ್ನು ನಂಬಿ ಮನೆ ಬೀಗದ ಕೈ ಕೊಟ್ವಿ ಅಂತಂದ್ರೆ ಕೆಟ್ವಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಹಾಗೆ Sudheendra explorer official Facebook ಪೇಜ್ನ ನೀವಿನ್ನೂ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.